ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಈ ಲಾಗ ವೆನಸ್ಡೇ ನೈಟ್ ಲಾಗ್ ಆಗಿರ್ತೈತಿ. ವೆನಸ್ಡೇ ಬ್ಯಾಂಕ್ದಿಂದ ಬಂದ ನಂತರ ಮನ್ಯಾಗ ಅಡುಗೆ ಅದ ಎಲ್ಲ ಮಾಡಿ ಏನಾದರೂ ಊಟದ ಜೊತೆ ಸೈಡ್ ಡಿಶ್ ಇರಲಿ ಅಂತ ಅಂದ್ಬಿಟ್ಟು ಮೆಣಸಿನ್ಕಾಯಿ ಬಜ್ಜಿ ಮಾಡತ್ತೀನಿ. ಸೊ ನಮ್ಮ ಪಪ್ಪಾಗೆ ಹೇಳಿದ್ನಿ, ಮಾರ್ಕೆಟ್ದಿಂದ ಬರಬೇಕಾದ್ರೆ ಮೆಣಸಿನ್ಕಾಯಿ ತೊಗೊಂಬ ಬಜ್ಜಿವ ಅಂತ ಹೇಳೀನಿ. ಹಾಗಾಗಿ ಅವ್ರು ಬರ್ ಬೇಕಾದ್ರನ ತೊಗೊಂಬಂದಿರು, ಸ್ವಲ್ಪ ಜಾಸ್ತಿನ ತಂದಿರು. ಯಾಕಂದ್ರೆ ಅವ್ರಿಗೂ ಮೆಣಸಿನ್ಕಾಯಿ ಬಜ್ಜಿ ಅದು ಎಲ್ಲ ಇಷ್ಟ ಆಗ್ತೈತಿ. ಸೊ ಮಾಡಿ ಅವ್ರಿಗೊಂದು ಸ್ವಲ್ಪ ಕೊಡ್ಬೇಕಂತಂದು ಸ್ವಲ್ಪ ಜಾಸ್ತಿನ ತರ್ಸೀನಿ. ಈಗ ಫಸ್ಟ್ ಮೆಣಸಿನ್ಕಾಯಿ ಎಲ್ಲನೂ ನೀಟಾಗಿ ಫಸ್ಟ್ ತೊಳ್ಯಾತೀನಿ. ಇದಕ್ಕಿಂತನೂ ಇನ್ನೂ ಒಂದೊಂದು ದಪ್ಪ ಮೆಣಸಿನ್ಕಾಯಿ ಸಿಗ್ತಾವು ಬಜ್ಜಿಗೆ ಅಂತನ. ಸೊ ಅವ್ನು ನೋಡಿರು ಅವು ಸಿಗಲಿಲ್ಲ. ಹಾಗಾಗಿ ಇವ ಇರೋದ್ರೊಳಗನ ಸ್ವಲ್ಪ ದಪ್ಪನೂ ತೊಗೊಂಬಂದರು, ಖಾರ ಜರ ಕಡಿಮೆ ಇರೋದ. ಮತ್ತು ಈಗ ಇವನ್ನೆಲ್ಲಾನು ಫಸ್ಟಿಗೆ ವಾಶ್ ಮಾಡ್ಕೊಳತ್ತೀನಿ ನೀಟಾಗಿ. ಎಲ್ಲ ಮೆಣಸಿನ್ಕಾಯಿ ತೊಳೆದು ಆದ ನಂತರ ಇವನ್ನ ಒಂದ್ರಾಗ ಎರಡು ಮಾಡಿ ಮಾಡಿ ಇಡಾತೀನಿ. Because ಈಗ ಭಾಳ ದೊಡ್ಡ ಉದ್ದ ಇದ್ದು ಕಡಾಯ್ದಾಗ ಬಿಡಾಕೆ ಬರಂಗಿಲ್ಲ ಅಂತ ಹೇಳಿಬಿಟ್ಟು ಒಂದ್ರೊಳಗೆ ಎರಡೆರಡು ಪೀಸ್ ಮಾಡಿ ಇಟ್ಕೊಳತ್ತೀನಿ. ನಮ್ಮ ಮನ್ಯಾಗ ಮೆಣಸಿನ್ಕಾಯಿ ಬಜ್ಜಿ ನಮ್ಮ ಅತ್ತಿರಿಗೆ ಭಾಳ ಇಷ್ಟಪಡ್ತಾರೆ. ಸೊ ಅವರಿಗೆ ಅಂತಂದು ಇವತ್ತು ಮೆಣಸಿನ್ಕಾಯಿ ಬಜ್ಜಿ ಮಾಡತ್ತೀನಿ. ಲಾಸ್ಟ್ ಟೈಮ್ ಆನಿಯನ್ ಪಕೋಡ, ಉಳ್ಳಾಗಡ್ಡಿ ಬಜ್ಜಿ ಮಾಡಿದ್ನಿ, ಅದು ನನಗೆ ಸಣ್ಣಗ ಇಷ್ಟ ಆಗ್ತೈತಿ. ಇವ ನಮ್ಮ ಅತ್ತಿರಿಗೆ ಇಷ್ಟ ಅಂತ ಹೇಳಿಬಿಟ್ಟು ಮೆಣಸಿನ್ಕಾಯಿ ಬಜ್ಜಿ ಮಾಡತ್ತೀನಿ. ಈಗ ಒಂದು ಪಾತ್ರೆಗೆ ಕಡ್ಲೆ ಹಿಟ್ಟು ಹಾಕ್ಕೊಳತ್ತೀನಿ. ನಮಗೆ ಎಷ್ಟು ಬೇಕು ಅಷ್ಟು ಪ್ರಮಾಣ ನೋಡಿ ಕಡ್ಲೆ ಹಿಟ್ಟು ಹಾಕ್ಕೊಳತ್ತೀನಿ. ಇದು ಮನ್ಯಾಗನ ಬೀಸಿರೋ ಹಿಟ್ಟು. ಬಜ್ಜಿಗದ ಎಲ್ಲನೂ ನಾವು ಬ್ಯಾಳೆ ತಂದು ಮನ್ಯಾಗ ಬೀಸಿರ್ತೇವಲ್ಲ, ಆ ಹಿಟ್ಟಲೆ ಮಾಡಿರೋ ಬಜ್ಜಿ ಭಾಳ ಚಲೋ ತಂಗೆ ಬರ್ತಾವೆ. ಅಂಗಡ್ಯಾನ ಹಿಟ್ಟು ಸ್ವಲ್ಪ ಗಂಟು ಗಂಟ ಮತ್ತು ಅಷ್ಟೊಂದು ಸರಿ ಇರಂಗಿಲ್ಲ ಅಂಗಡಿ ಕಡ್ಲೆ ಹಿಟ್ಟಲೆ. ಸೊ ನಾವು ಮೋಸ್ಟ್ ಆಫ್ ಟೈಮ ಕಡ್ಲೆ ಬ್ಯಾಳೆ ತಂದು ಬೀಸಿನ ಇಟ್ಟಿರ್ತೀವಿ ಬಜ್ಜಿ ಸಲುವಾಗಿ ಮತ್ತು ಜುನುಕದ ಸಲುವಾಗಿ. ಈಗ ಕಡ್ಲೆ ಹಿಟ್ಟಿಗೆ ಸ್ವಲ್ಪ ಉಪ್ಪು ಮತ್ತು ಸೋಡಾ, ಸ್ವಲ್ಪ ಸೋಡಾ ಹಾಕತ್ತೀನಿ, ಬಜ್ಜಿ ಸ್ವಲ್ಪ ಉಬ್ಬಿ ಬರಲಿ ಅಂತ ಹೇಳಿ. ಇವನ್ನ ಎರಡನ್ನೂ ಹಾಕಿ ನೀರು ಹಾಕಿ ಕಲಸ್ಕೊಳತ್ತಿದ್ನಿ. ಮತ್ತು ಬೇಕಾದವ್ರ ಜೀರಿಗೆನೂ ಇದ್ರೊಳಗೆ ಹಾಕೋಬೋದು ಇಷ್ಟಪಡೋರು. ಇಲ್ಲಿ ನಾನು ಜೀರಿಗೆ ಯೂಸ್ ಮಾಡಾನಿಲ್ಲ, ಜಸ್ಟ್ ಉಪ್ಪು ಮತ್ತು ಸೋಡಾ ಕಡ್ಲೆ ಹಿಟ್ಟ ಅಷ್ಟನ್ನು ಹಾಕಿ ಮತ್ತು ನೀರು ಹಾಕಿ ಎಲ್ಲನೂ ಮಿಕ್ಸ್ ಮಾಡ್ಕೊಳತ್ತಿದ್ನಿ ಈಗ.
ಒಂದು ಕಡೆ ಹಿಟ್ಟು ಕಲಸಿ ಆದ ನಂತರ ಒಂದು ಕಡಾಯ್ದಾಗ ಎಣ್ಣೆ ಕಾಸಾಕಿಟ್ಟಿದ್ನಿ. ನಾವು ಹಿಟ್ಟು ಕಲಸಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಹಂಗೆ ಇಡಬೇಕಾಗ್ತೈತಿ. ಅವಾಗ ಇಟ್ಟು ಅಂದ್ರೆ ಬಜ್ಜಿ ಸ್ವಲ್ಪ ಚಲೋ ತಂಗೆ ತರಿ ತರಿ ಗರಿ ಗರಿಯಾಗಿ ಬರ್ತಾವೆ. ಈಗ ಎಣ್ಣೆ ಕಾದ ನಂತರ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ನಾವು ಕಲಸಿರೋ ಹಿಟ್ಟದಾಗ ಹಾಕಬೇಕು. ಅವಾಗ ಬಜ್ಜಿ ಇನ್ನೂ ಚಲೋ ಬರ್ತಾವೆ. ಹಾಗಾಗಿ ಸ್ವಲ್ಪ ಬಿಸಿ ಮಾಡಿರೋ ಎಣ್ಣೆ ಕಡ್ಲೆ ಹಿಟ್ಟೊಳಗೆ ಹಾಕಿ ಮತ್ತು ಮಿಕ್ಸಪ್ ಮಾಡ್ಕೊಂಡು ಈಗ ಒಂದೊಂದು ಮೆಣಸಿನ್ಕಾಯಿ ಕಡ್ಲೆ ಹಿಟ್ಟೊಳಗೆ ಅದ್ದಿ ಎಣ್ಣೆಯಾಗನ ಕರಿಯಾಕ ಬಿಡಾತೀನಿ. ಮೆಣಸಿನ್ಕಾಯಿ ಬಜ್ಜಿ ಬಿಡಬೇಕಾದ್ರೆ ಅಥವಾ ಮಾಡಬೇಕಾದ್ರೆ ಸ್ವಲ್ಪ ಕಡ್ಲೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೇಕಾಗ್ತೈತಿ. ತೆಳು ಮಾಡಿಕೊಂಡು ಅಂದ್ರೆ ಮೆಣಸಿನ್ಕಾಯಿಗೆ ಹತ್ಕೊಳ್ಳಂಗಿಲ್ಲ. ಇಲ್ಲಿ ನಂದು ಮೆಣಸಿನ್ಕಾಯಿಗೆ ಬಿಡಬೇಕಾದ್ರೆ ಸ್ಟಾರ್ಟಿಂಗ್ ಹಿಟ್ಟು ಸ್ವಲ್ಪ ತೆಳುವಾಗಿತ್ತು. ಹಾಗಾಗಿ ಮತ್ತೊಂದು ಎರಡು ಮೂರು ಟೇಬಲ್ ಸ್ಪೂನ್ ಕಡ್ಲೆ ಹಿಟ್ಟು ಹಾಕಿ ಕಲಸಿದ್ನಿ. ಆವಾಗ ಹಿಟ್ಟು ಗಟ್ಟಿಯಾಗಿ ನೆಕ್ಸ್ಟ್ ಟರ್ಮ್ದಾಗ ಏನಾಯಿತು, ಬಜ್ಜಿ ಬಿಡಬೇಕಾದ್ರೆ ಆವಾಗ ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ಚಲೋ ತಂಗೆ ಬಂದು, ಸ್ಟಾರ್ಟಿಂಗ್ದು ಬಜ್ಜಿ ಸ್ವಲ್ಪ ಮೆಣಸಿನ್ಕಾಯಿನ ಕಾಣತಿತ್ತು, ಇದು ಹಿಟ್ಟು ಕಾಣಕ್ಕಿಲ್ಲ. ಸ್ಟಾರ್ಟಿಂಗ್ ಸ್ವಲ್ಪ ಹಿಟ್ಟು ಇದನ್ನಾಯಿತು. ಆನಂತರ ಮತ್ತೆ ಇದು ಸರಿ ಬರ್ತಾ ಇಲ್ಲ ಅಂತ ಹೇಳಿಬಿಟ್ಟು ಮತ್ತೊಂದು ಸ್ವಲ್ಪ ಹಿಟ್ಟು ಹಾಕಿ ಕಲಿಸ್ಕೊಂಡು ಆವಾಗ ಬಜ್ಜಿ ಚಲೋ ತಂಗೆ ಬರಾಕ್ ಹಿಡ್ದು. ನಮ್ಮ ಮನ್ಯಾಗ ಎಲ್ಲರಿಗೂ ಒಂದೊಂದು ಟೈಪ್ ಬಜ್ಜಿ ಇಷ್ಟ ಆಗ್ತಾವೆ. ಸಾನುಗ ಬಟಾಟ ಬಜ್ಜಿ ಇಷ್ಟ ಆಗ್ತಾವೆ, ನಂಗೆ ಉಳ್ಳಾಗಡ್ಡಿ ಬಜ್ಜಿ, ನಮ್ಮ ಅತ್ತಿರಿಗೆ ಮೆಣಸಿನ್ಕಾಯಿ ಬಜ್ಜಿ. ನಮ್ಮ ರಿಷಿಗೆ ಇದು ಅದ ಬಜ್ಜಿ ಅಂತ ಇಷ್ಟ ಇಲ್ಲ, ಅವ್ನಿಗೆ ಯಾವ ಬಜ್ಜಿ ಕೊಟ್ರೂ ಇಷ್ಟಪಡ್ತಾನೆ. ಅದೇ ರೀತಿ ನಮ್ಮ ಪಪ್ಪಾಗಂತೂ ಬಜ್ಜಿ ಅಂದ್ರೇ ಇಷ್ಟ. ಈ ಬಜ್ಜಿ ಆ ಬಜ್ಜಿ ಎಲ್ಲ ಯಾವುದೇ ಬಜ್ಜಿ ಮಾಡಿದ್ರೂ ಅವ್ರಿಗೆ ಭಾಳ ಇಷ್ಟಪಟ್ಟು ತಿಂತಾರೆ. ಈಗ ರೀಸೆಂಟಾಗಿ ನಡಕ್ಕೆ ನಮ್ಮ ಪಪ್ಪ ಇದು ರೇಣುಕಾ ಹೋಟೆಲ್ಗೆ ಹೋಗಿ ಡೈಲಿ ಒಂದು ಈವ್ನಿಂಗ್ ಒನ್ ಪ್ಲೇಟ್ ಬಜ್ಜಿ ತಿಂದ ಬರಾತಿರು. ನಿಮ್ಗೆ ಆಲ್ರೆಡಿ ಲಾಸ್ಟ್ ವ್ಲಾಗ್ನಾಗ ಹೇಳಿದೇನು, ರೇಣುಕಾ ಹೋಟೆಲ ಮಿಸಳದಂತಂದು ಫೇಮಸ್ ಐತಿ ನಮ್ಮ ಊರಾಗ ಸಂಕೇಶ್ವರ್ನಾಗ. ಅಲ್ಲಿ ಮಿಸಳ್ ಬ ಮಿಸಳ ಮತ್ತು ಬಜ್ಜಿ ಮತ್ತು ಚಪಾತಿ ಬಾಜಿ ಈ ಮೂರು ಐಟಮ್ ಭಾಳ ಅಂದ್ರೆ ಭಾಳ ಚಲೋ ಮಾಡ್ತಾರೆ. ನಮ್ಮ ಪಪ್ಪಾಗ ಸ್ವಲ್ಪ ಅಲ್ಲಿದು ಬಜ್ಜಿ ಇಷ್ಟ ಅಂತಂದು ರೀಸೆಂಟಾಗಿ ಕಂಟಿನ್ಯೂಯಸ್ ಆಗಿ ತಿನ್ನತ್ತಿರು. ಮನ್ಯಾಗ ಎಲ್ಲರೂ ಬೈಯಾಕೆ ಹಿಡಿದು, ನಿಂಗೆ ಹಸಿವು ಆದ್ರೆ ಮನ್ಯಾಗ ಈವ್ನಿಂಗ್ ಏನಾದರೂ ನಾಷ್ಟ ಮಾಡಿ ಕೊಡುತ್ತೇವೆ, ಬಟ್ ಬಜ್ಜಿ ಡೈಲಿ ಡೈಲಿ ತಿನ್ನಬೇಡ ಅಂತ ಹೇಳಂದ್ಲೆ ಈಗ ಸ್ವಲ್ಪ ಕಡಿಮೆ ಮಾಡಿದಾರೆ ಬಜ್ಜಿ ತಿನ್ನೋದು. ಇಲ್ಲಾಂದ್ರೆ ಅವರಿಗೆ ಸ್ವಲ್ಪ ಬಜ್ಜಿ ಪ್ರಿಯರು ನಮ್ಮ ಪಪ್ಪ. ನಮ್ಮ ಮಮ್ಮಿಗೆ ಬಜ್ಜಿ ಇಷ್ಟ ಆಗಂಗಿಲ್ಲ. ಸೊ ನಮ್ಮ ಮಮ್ಮಿ ಯಾವ ಬಜ್ಜಿ ಕೊಟ್ರು ಒಟ್ಟು ತಿನ್ನಂಗಿಲ್ಲ. ಅಷ್ಟು ನಾವೆಲ್ಲರೂ ಬೈತೀವಿ, ಎಲ್ಲರೂ ತಿನ್ನತ್ತೀವಿ, ಸ್ವಲ್ಪ ಆದರೂ ತಿನ್ನು ಅಂತಂದು ಜರಾ ತಿಂತಾರೆ ಹೊರತು ಒಟ್ಟು ಬಜ್ಜಿ ನಮ್ಮ ಮಮ್ಮಿ ಯಾವುದು ಬಜ್ಜಿ ಮುಟ್ಟಂಗೇ ಇಲ್ಲ. ಅವ್ರು ತಿಂತಿರಲಿಲ್ಲ, ಬಟ್ ನಾವೆಲ್ಲ ಸಣ್ಣಾಗಿರ್ತಾಗ ನಮಗೆ ಉಳ್ಳಾಗಡ್ಡಿ ಬಜ್ಜಿ ನಾವು ಯಾವಾಗ ಕೇಳ್ತೀವಿ ಅಥವಾ ಅವ್ರಿಗೆ ಯಾವಾಗ ಮನಸ್ಸು ಬರ್ತಿತ್ತು ಅವಾಗ ಕಂಪಲ್ಸರಿ ಮಾಡಿ ಮಾಡಿ ಕೊಡ್ತಿರು ಉಳ್ಳಾಗಡ್ಡಿ ಬಜ್ಜಿ. ನಮ್ಮ ಮಮ್ಮಿ ತಿನ್ನಲಿಲ್ಲ ಅಂದ್ರೂ ನಮಗೆಲ್ಲರಿಗೂ ಮಾಡಿ ಕೊಡ್ತಿರು. ಇಲ್ಲಿ ಈಗ ಬಜ್ಜಿ ರೆಡಿ ಆದು. ಬಜ್ಜಿ ರೆಡಿ ಆದ ತಕ್ಷಣ ನಮ್ಮ ಸಾನು ಒಂದೆರಡು ಟೇಸ್ಟ್ ನೋಡ್ತೇನೆ ಅಂತ ನೋಡಳು. ನಾ ಆಕಿ ಮೆಣಸಿನ್ಕಾಯಿ ತಿನ್ನಂಗಿಲ್ಲ ಅಂದ್ಕೊಂಡಿದ್ನಿ, ನಿಂಗೆ ಮೆಣಸಿನ್ಕಾಯಿ ಬೇಡಾಕಿ ಸ್ಟಾರ್ಟಿಂಗ್ ಅಂದಿಳು, ಇದನ್ನು ಯಾಕೆ ಮಾಡತ್ತಿ, ನಂಗೆ ಆನಿಯನ್ ಅದು ಮಾಡಂತ ಹೇಳು. ಇಲ್ಲ ಇವತ್ತು ಮೆಣಸಿನ್ಕಾಯಿ ಇದನ್ನು ಮಾಡಿದ್ದೀನಿ, ನೆಕ್ಸ್ಟ್ ಟೈಮ್ ಮಾಡ್ತೀನಿ ತಗೋ ಅಂತ ಹೇಳಿ. ನೀ ಬರೀ ಅದು ಮೆಣಸಿನ್ಕಾಯಿ ತೆಗೆದ್ಬಿಟ್ಟು ತಿನ್ನಂತ ಹೇಳಿ, ಇಲ್ಲ ನಾನು ಒಂದು ಟ್ರೈ ಮಾಡ್ತೀನಿ ಅಂತಂದು ಫುಲ್ ಮೆಣಸಿನ್ಕಾಯಿ ಇರೋದನ್ನು ತಿಂದಳು ಫಾರ್ the first time. ಆಕಿಗೂ ಇಷ್ಟ ಆಯಿತು. ಈಗ ಆಕೆ ತಿಂದಾದ ತಕ್ಷಣ ಮಮ್ಮಿನ ಆಚೆ ಕಡೆ ಮತ್ತು ಅಜ್ಜಾಗ ಕೊಟ್ಟು ಬರ್ತೀನಿ, ಅಜ್ಜ is waiting ಅಂತ ಅನ್ನತ್ತಿಳು. ಹ್ಞೂ ಆಯಿತು ಕೊಟ್ಟು ಬಾ ಅಂತ ಹೇಳಿ. ಮತ್ತು ರಿಷಿ ಮತ್ತು ಸಾನು ಕೂಡಿ ಆಚೆ ಕಡೆ ಬಜ್ಜಿ ಕೊಡಕ್ಕೆ ಹೊಂಟಿರು. ರಿಷಿಗೆ ಹೇಳೀನಿ, ಇಲ್ಲೇ ಊಟಕ್ಕೆ ಬರಾಕೆ ನೀನು, ಇವು ಜಸ್ಟ್ ನಿಮ್ಮ ಮನ್ಯಾಗಿನವ್ರಿಗೆ ಅಷ್ಟವನ, ಅವ್ರಿಗೆ ಕೊಟ್ಟು ಬರ್ರಿ, ನೀವು ಇಲ್ಲೇ ಇಬ್ಬರು ಊಟ ಮಾಡಾಕಿರಿ ಅಂತ ಹೇಳಿ. ಹ್ಞೂ ಆಯ್ತು ಅತ್ತಿ ಅಂತ ಹೇಳಿ ಅವರಿಬ್ಬರು ಕೂಡಿ ಕೊಡಾಕೆ ಹೊಂಟಿದ್ರು. ರಿಷಿಗೆ ನಾವು ಅವ್ರ ಮನೆಗೆ ಏನಾರೇ ಕೊಡಾತಿದ್ದು ಅಂದ್ರೆ ಸ್ವಲ್ಪ ಜಾಸ್ತಿ ಖುಷಿ ಆಗ್ತೈತಿ, ಸೊ ಹಾಗಾಗಿ ಕುಣಿದಾಡತ್ತಿದ್ದ. ಅವ್ರ ಮನೆಯಿಂದ ಏನಾದರೂ ತೊಗೊಂಬಾ ಅಂತಂದ್ರೆ ಸ್ವಲ್ಪ ಮೇನಾಮೇಷ ಎನಿಸ್ತಾನು. ಸಣ್ಣಾಗಿರ್ತಕ್ಕಂಥ ಅಜ್ಜಿ ಬಾದು ಏನೂ ಕೊಡ್ತಿರ್ಕಿಲ್ಲ, ಏನು ಏನು ಆಚೆ ಕಡೆ ಸ್ವಲ್ಪ ನಮ್ಮ ಮನೆಗೆ ತರೋ ಕೊಡತಿರ್ಕಿಲ್ಲ, ಅಷ್ಟು ಅಳ್ತಿದ್ದ. ಈಗ ದೊಡ್ಡವಾಗಿದ್ದಾನು, ಸೊ ಎಲ್ಲನೂ ಕೊಡ್ತಾನು ಮತ್ತು ಸಾನುನು ಎಲ್ಲ ಊಟಕ್ಕೆ ಕರಿತಾನು. ಅಕ್ಕ ನಮ್ಮ ಮನೆಗೆ ಸ್ಪೆಷಲ್ ಅಡಿಗೆ ಐತಿ ಊಟಕ್ಕೆ ಬಾ ಅಂತ ಹೇಳ್ತಾನು, ಮತ್ತು ಅತ್ತಿ ಅಂತ ಹೇಳಿ ನಮಗೂ ಎಲ್ಲನೂ ತಂದು ಕೊಡ್ತಾನು. ಸೊ ಸಣ್ಣಾಗಿರ್ತಾಗ ಅಷ್ಟೊಂದು ಬುದ್ಧಿ ಇರಲಿಲ್ಲ, ಹಾಗಾಗಿ ಅಳ್ತಿದ್ದ ಮಾಡ್ತಿದ್ದ. ಈಗ ದೊಡ್ಡವಾಗ್ಯಾನು, ಸೊ ಎಲ್ಲನೂ ಕೊಡೋದು ತೊಗೊಳೋದು ಅವಂಗೂ ತಿಳಿ ತಿಳಿಯತೈತಿ. ಈಗ ಬಜ್ಜಿ ಅದ ಎಲ್ಲ ರೆಡಿ ಅದು. ನಮ್ಮ ಅತ್ತಿರಿಗೆ ಹೇಳತ್ತೀನಿ ಊಟ ಮಾಡೋಣ್ರಿ ಈಗ ಅಂತನ್ನಿ. ಹ್ಞೂ ಆಯಿತು ಅಂತ ಹೇಳಿದರು. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮ್ಗೆಲ್ಲರಿಗೂ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್.